ಬಿಗ್ ಬಾಸ್ನಲ್ಲಿ ಇಂದಿನಿಂದ ticket to finale ಹಬ್ಬ ಶುರುವಾಗ್ತಿದೆ. ಅದು ಮಾರಿ ಹಬ್ಬ. ಫಿನಾಲೆ ಬಂದಾಯ್ತು, ಇನ್ನೇನೇ ಇದ್ರೂ ಘರ್ಜನೆ ಅಷ್ಟೇ. ಕಲರ್ಸ್ ಕನ್ನಡ ವಾಹಿನಿಯು ಇಂದು ಬಿಟ್ಟಿರುವ ಪ್ರೊಮೋ ಒಂದರಲ್ಲಿ ಒಬ್ಬೊಬ್ಬರ ಮುಖವಾಡ ಹೊರಗೆ ಬರ್ತಾ ಇದೆ. ಇಷ್ಟು ದಿನಗಳ ಕಾಲ ಒಳಗಡೆ ಇದ್ದ ರೋಷಾಗ್ನಿ ಈಗ ಹೊರಗೆ ಬರ್ತಿದೆ. ಮಂಜಣ್ಣ ಮತ್ತು ತ್ರಿವಿಕ್ರಮ್ ಮೊದಮೊದಲು ಇಬ್ರು ಡೀಲ್ ಮಾಡಿಕೊಂಡು ಆಟ ಆಡ್ತಾ ಇದ್ರು. ಈಗ ಇವರ ಡೀಲ್ ಎಲ್ಲ ಹೊರಗಡೆ ಬರ್ತಾ ಇದೆ. ಬಿಗ್ ಬಾಸ್ ಅಲ್ಲಿ ಅಸಲಿ ಆಟ ಈಗ ಶುರು ಆಗ್ತಿದೆ. ಈ ಪ್ರೊಮೋ ನೋಡುತ್ತಿರುವ ಬಿಗ್ ಬಾಸ್ ಅಭಿಮಾನಿಗಳು ಇರೋದು ಇನ್ನು ಮೂರೇ ವಾರ, ನಿಮ್ಮ ಖದರ್, ಟ್ಯಾಲೆಂಟ್, ನಿಮ್ಮ ಸ್ಟ್ರೆಂತ್ ಅನ್ನ ತೋರಿಸಿ ಅಂತ ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಈ ವಾರದ ಮಾರಿ ಹಬ್ಬಕ್ಕೆ ಡಬಲ್ ಬಲಿ ಕೊಡೋ ಪ್ಲಾನ್ ಏನಾದರೂ ಇಟ್ಟಿದ್ದಾರಾ ಗೊತ್ತಿಲ್ಲ. ಇಂದಿಲ್ಲ ನಾಳೆ ಈ ವಿಚಾರ ಬಹಿರಂಗವಾಗೋ ಚಾನ್ಸ್ ಇದೆ. ವ್ಯಕ್ತಿತ್ವದ ವಿಚಾರಕ್ಕೆ ಬಂದಾಗ ಇಡೀ ಮನೆಯವರಿಗಿಂತ ಹನುಮಂತ ತುಂಬಾ ಮುಂದೆ ಇದ್ದಾರೆ ಅಂತ ಜನ ಮಾತಾಡಿಕೊಳ್ತಿದ್ದಾರೆ. ಆದ್ರೆ ಇಲ್ಲಿ ಎಲ್ಲರೂ ಸೇರಿ ಹನುಮಂತನನ್ನ ಟಾರ್ಗೆಟ್ ಮಾಡಕ್ಕೆ ಕಾಯ್ತಾ ಇರಬಹುದು. ಫ್ರೆಂಡ್ಸ್, ನೀವು ಕೂಡ ಪ್ರೊಮೋ ನೋಡಿದ್ರೆ ಮುಂದೆ ಏನೆಲ್ಲ ಬೆಳವಣಿಗೆಗಳು ಆಗಬಹುದು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.